ಹಾಂ, ಕರೆಕ್ಟ್ ಅಲ್ವಾ? ಇನ್ಮೇಲಿಂದ ನಿಮ್ಮ ನ್ಯೂಸ್ ಚಾನಲ್ ನೋಡೋಕೆ ಶುರು ಮಾಡ್ತೀನಿ, ನಾನು ಸ್ಕ್ರೀನ್ ಪ್ಲೇ ಬರೆಯೋದು ಈಸಿ ಆಗುತ್ತೆ. ನಾವಿಲ್ಲೆಲ್ಲಿ ಇವಾಗ ನಮ್ಮ ರಾಮಾಚಾರಿ ಹೀರೋ ಹೀರೋಯಿನ್ ಎಲ್ಲಿ, ವಿರಾಟ್ ಕೊಹ್ಲಿ I P L ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಎಲ್ಲಿ. ಆ್ಯಕ್ಚುಲಿ ನಿಜ ಅಲ್ಲ, ನಮ್ಮ ಸೀರಿಯಲ್ ರೈಟ್ರಿಗಿಂತ ನೀವೇ ಬೆಸ್ಟ್ ರೈಟ್ರ್ಗಳು. ನಮ್ಮ ಇಂಡಿಯನ್ನಲ್ಲಿ ತಾಳಿ, ಅತ್ತೆ ಸೊಸೆ ಇವೆರಡೇ ರನ್ನಿಂಗು. ಅದೇ ಪ್ರತಿದಿನ ಫ್ಯಾಕ್ಟ್ರಿ ಥರ ಕೆಲಸ ಮಾಡ್ತಾರೆ. ಈಗ ನನ್ನ ಸಿ ನನ್ನ ಕಂಪ್ನಿಯಲ್ಲಿ ನಾಲ್ಕೈದು ಸೀರಿಯಲ್ ನಡೀತಿದೆ ಅಂದರೆ ದಿನಕ್ಕೊಂದು ಸಿನಿಮಾ ಮಾಡ್ದಂಗೆ. ಯಾಕಂದರೆ ಫೈಟ್ ಫೈಟ್ ಮಾಡಬೇಕಲ್ಲ. ಈಗ ಝೀ ಮೇಲೆ ಕಲರ್ಸು, ಕಲರ್ಸ್ ಮೇಲೆ ಝೀ, ಆಮೇಲೆ ಸ್ಟಾರು, ಉದಯ, ಇಷ್ಟು ಚಾನಲ್ಗಳು ನಿಮ್ಮ ಜೊತೆಗೆ ಅದನ್ನೆಲ್ಲ ಮೀರಿ ನೀವುಗಳು ರಾಕ್ಷಸರಾಗ್ಬಿಟ್ಟಿದ್ದೀರ ನ್ಯೂಸ್ ಚಾನಲ್ಗಳು. ಅದೇ ಅತ್ತೆ ಸೊಸೆ ಜಗಳ ಅಂತ ನೀವು ಕೇಳೋದಲ್ಲ, ಅದು ಯಾಕೆ ಅತ್ತೆ ಸೊಸೆ ಸೀರಿಯಲ್ಗೆ ಜಾಸ್ತಿ ಮಾಡ್ತಾರೆ ಅಂದ್ರೆ ಸೀರಿಯಲ್ ನೋಡೋದೇ ಅವರು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸೊ ಸೀರಿಯಲ್ ಅಂತ ಬಂದಾಗ ಒಂದು ಜನಗಳಿಗೆ ಎಂಟರ್ಟೈನ್ ಮಾಡೋ ಥರ ಸೀರಿಯಲ್ ಇರಬೇಕು. ಆ ಥರ ಎಂಟರ್ಟೈನ್ ಮಾಡಾದ್ಮೇಲೆ ಆ ಸೀರಿಯಲ್ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಈ ಥರ ಹೋಗ್ತಾನೆ ಇರುತ್ತೆ. ಸೊ ಆ ಸೀರಿಯಲ್ ಏನಾದರೂ ವೈಂಡ್ ಅಪ್ ಆಯಿತು ಅಂತಂದರೆ, ಅಯ್ಯೋ ಮುಗ್ದೋಯ್ತಲ್ಲ ಸೀರಿಯಲ್ಲು, ಪ್ರತಿದಿನ ನಾನು ನೋಡ್ತಾ ಇದ್ದೆ, ಊಟ ಮಾಡಬೇಕಾದ್ರೇನೋ ಕಾಫಿ ಕುಡಿಬೇಕಾದ್ರೇನೋ ಮುಗ್ದೋಯ್ತಲ್ಲ ಸೀರಿಯಲ್ ಅಂತ ಸಿಕ್ಕಾಪಟ್ಟೆ ಜನ ಡಿಸಪಾಯಿಂಟ್ ಆಗ್ತಾನೆ ಇರ್ತಾರೆ. ಬಟ್ ಅಂಥ ಸೀರಿಯಲ್ಗಳು ಕೊಡಬೇಕು ಅಂತ ಅಂದಾಗ ಒಂದು ಕ್ರಿಯೇಟಿವಿಟಿ ಕೂಡ ಇರಬೇಕಾಗತ್ತೆ, ಅಷ್ಟೇ ಪಳಗಿರ್ಬೇಕಾಗತ್ತೆ. ಸೊ ಏನಕ್ಕೆ ಇಷ್ಟೊಂದೆಲ್ಲ ಸೀರಿಯಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ರೈಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಕೂಡ ಆಗಿರುವಂಥ Ramji ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಸಾಕಷ್ಟು ಮಾತಾಡ್ಸೋದಿದೆ, ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಸೂಪರ್.
Yes sir. Sir, ಈಗ ನಾನು ಹೇಳ್ತಾ ಇದ್ದೆ, ಒಂದು ಅದ್ಭುತವಾದ ಸೀರಿಯಲ್ಗಳು ಕೊಟ್ಟಿರುವಂಥ ಹೆಮ್ಮೆ, ರೈಟರ್ ಆಗಿ, ಡೈರೆಕ್ಟರ್ ಆಗಿ, ಪ್ರೊಡ್ಯೂಸರ್ ಆಗಿ ಒಂದು ಅಷ್ಟು ಒಳ್ಳೊಳ್ಳೆ ಸೀರಿಯಲ್ಗಳು ಕೊಟ್ಟಿದ್ದೀರಾ. ಎಲ್ಲ ಸೀರಿಯಲ್ಗಳನ್ನ ಜನ ತುಂಬ ಖುಷಿಯಿಂದ ಸ್ವೀಕಾರ ಮಾಡಿದ್ದಾರೆ. ಹೆಂಗೆ ಅನ್ನಿಸ್ತಾ ಇದೆ ಸರ್ ಈ ಸೀರಿಯಲ್ ಜರ್ನಿ ನಿಮಗೆ?
ತುಂಬ ಖುಷಿ ಕೊಟ್ಟಿದೆ, ಅನ್ನ ಕೊಟ್ಟಿದೆ, ಬದುಕು ಕೊಟ್ಟಿದೆ, ಎಲ್ಲನೂ ಕೊಟ್ಟಂಥ ಸೀರಿಯಲ್ಗೆ, ಸೀರಿಯಲ್ ಇಂಡಸ್ಟ್ರಿಗೆ, ಸೀರಿಯಲ್ ಪ್ರೇಕ್ಷಕರಿಗೆ ಚಿರಋಣಿ ನಾನು.
ಸರ್, ಈಗ Ramji ಸರ್ ಅಂತ ಬಂದಾಗ ಕೆಲವೊಂದು ಈವೆಂಟ್ ನಡೆದಾಗ ಕೆಲವರು ಆರ್ಟಿಸ್ಟ್ಗಳೆಲ್ಲ ಹೇಳ್ತಾ ಇರ್ತಾರೆ, ಸೊ ನಾವು ಅವಾಗ ಆ್ಯಕ್ಟ್ ಮಾಡ್ತಾ ಇದ್ವಿ, ಅವಾಗ Ramji ಅನ್ನೋ ಹುಡುಗ ಹಿಂಗೆ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇಲ್ಲೆಲ್ಲ ಓಡಾಡ್ತಾ ಇದ್ದ, ಇವಾಗ ಎಷ್ಟು ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಸೀರಿಯಲ್ಗಳು ಕೊಡ್ತಾ ಇದ್ದಾರೆ, ನಮ್ಮನ್ನ ಹಾಕೊಂಡು ಒಂದೊಂದು ಒಳ್ಳೆ ಸೀರಿಯಲ್ಗಳು ಪಾತ್ರಗಳು ಕೊಡ್ತಾ ಇದ್ದಾರೆ ಅಂತ ಈವೆಂಟಲ್ಲಿ ಹೇಳಿದ್ದು ನನಗೆ ನೆನಪು ಆ ಥರ. ಸೊ ಎಷ್ಟು ವರ್ಷದ ಜರ್ನಿ ಸರ್ ಇದು?
ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದ, ಇಪ್ಪತ್ತೆರಡು ವರ್ಷದ ಜರ್ನಿ.
ಸೊ ನಿಮಗೆ ಸೀರಿಯಲ್ ಅಂದರೆ ಬೇರೆ ಏನೂ ಗೊತ್ತೇ ಇಲ್ಲ, ಸೀರಿಯಲ್ ಸಿನಿಮಾ ಇಷ್ಟೇ ಅಂತ.
ಅಷ್ಟೇ ಅಷ್ಟೇ, ಬೇರೆ ಏನು ಬರೋದು ಇಲ್ಲ, ನಂಗೆ ಗೊತ್ತೂ ಇಲ್ಲ.
ಹೆಂಗೆ ಸರ್ ಇದು? ಈಗ ಒಂದು ಸೀರಿಯಲ್ ಮಾಡಬೇಕು ಅಂತ ಅಂದಾಗ ಸೊ ನಿಮ್ಮ ಥಾಟ್ ಪ್ರೋಸೆಸ್ ಯಾವ ರೀತಿಯಾಗಿರುತ್ತೆ, ಆ ಒಂದು ಪಾತ್ರ ವರ್ಗ ಆಗಿರ್ಬೋದು, ಜನಗಳಿಗೆ ಯಾವ ರೀತಿಯಾಗಿ ಎಂಟರ್ಟೈನ್ ಮಾಡಬೇಕು ಅನ್ನೋದು. ಈಗ ಸೀರಿಯಲ್ ಅಂತ ಬಂದಾಗ ಅತ್ತೆ ಸೊಸೆ ಜಗಳ, ಅತ್ತೆ ಸೊಸೆ ಜಗಳ ಇವೆಲ್ಲ ಮುಗಿದು ಇಲ್ಲ ಇನ್ನೊಂದೇನೋ ಹೊಸದು ಕೊಡಬೇಕು ಅಂತಂದಾಗ, ಈಗ ಸೀರಿಯಲ್ ಮೇಕಿಂಗ್ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಸಿನಿಮಾಗೂ ಕಂಪೇರ್ ಮಾಡ್ಬೋದು, ಸಿನಿಮಾಗೂ ಕಮ್ಮಿ ಇಲ್ಲ, ಆ ರೇಂಜಿಗೆ ಹೈ ಬಡ್ಜೆಟ್ ಸೀರಿಯಲ್ಗಳು, ಅಷ್ಟು ದೊಡ್ಡ ಮನೆಗಳು ತೋರಿಸ್ತಾರೆ, ಸೆಟ್ಗಳು ಹಾಕ್ತಾರೆ, ಪಾತ್ರ ವರ್ಗ ಅಂತೆಲ್ಲ ಹೇಳಿದಾಗ ಏನೇನೆಲ್ಲ ಓಡುತ್ತೆ ಸರ್ ತಲೆಯಲ್ಲಿ ಒಂದು ಕ್ರಿಯೇಟ್ ಮಾಡಬೇಕು ಅಂತ?
ಇಲ್ಲ, ಇದು ವೀಕ್ಷಕರು ಪಾಪ ಅವರು ಆ ಟೈಮ್ ಕೊಟ್ಟು ನಮ್ಮ ಸೀರಿಯಲ್ ಅವರು ನಮ್ಮ ಇವಾಗ ಅವರು ಎಂಟರ್ಟೈನ್ ಮಾಡೋಕ್ಕೆ ನಾವಿರೋದು, ಅವ್ರು ನೋಡೋದ್ರಿಂದ ನಮಗೂ ಒಂದು ಪ್ಲಸ್ ಇರುತ್ತೆ. ಇದು ಬಿಸ್ನೆಸ್ ಅಂದ್ರೆ ಅದ್ಮೇಲೆ ಈಗ ತುಂಬ ಸೀರಿಯಲ್ ಚೆನ್ನಾಗಿದ್ದಾಗ ವೀಕ್ಷಕರು ಜಾಸ್ತಿ ಆಗ್ತಾರೆ, ವೀಕ್ಷಕರು ಜಾಸ್ತಿ ಆದಾಗ ರೆವಿನ್ಯೂ ಜಾಸ್ತಿ ಆಗುತ್ತೆ.
ರೆವೆನ್ಯೂ ಜಾಸ್ತಿ ಕೊಟ್ಟು ವೀಕ್ಷಕರಿಗೆ ಸೀರಿಯಲ್ನ ರಿಚಾಗಿ ಮಾಡಿ ತೋರಿಸೋದ್ರಲ್ಲಿ ನಮ್ಮ ಧರ್ಮ ಅಲ್ವಾ?
ಹ್ಮ್ ಹ್ಮ್
ಇವಾಗ ಆ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅವ್ರು ಅಷ್ಟು ಚೆನ್ನಾಗಿ ರಿಸೀವ್ ಮಾಡ್ಕೊತಿದ್ದಾರೆ. ಆ್ಯಂಡ್ ಅವ್ರಿಗೆ ಏನು ಬೇಕು ಈಗ ಅವರಿಂದ ಇಂಡಸ್ಟ್ರಿ ಉಳಿದಿರೋದು, ಅವ್ರಿಗೆ ಏನು ಬೇಕು? ಎಂಟರ್ಟೈನ್ ಬೇಕು, ಎಂಟರ್ಟೈನ್ಮೆಂಟ್ ಬೇಕು. ಆ್ಯಂಡ್ ಎಷ್ಟೋ ಜನ ಥಿಯೇಟ್ರಿಗೆ ಹೋಗಲ್ಲ. ಅಲ್ಲಿ ಥಿಯೇಟ್ರ್ ಇವಾಗ ಸಿನಿಮಾಗಳಲ್ಲಿರೋ ಕೆಲವು ಇವುಗಳನ್ನ ಅನುಭವಗಳನ್ನ ಅವ್ರಿಗೆ ಸಿಗಲ್ಲ, ಮಿಸ್ ಮಾಡ್ಕೋತಾರೆ. ಅದಕ್ಕೆ ನಾವು ಸೀರಿಯಲ್ ಅಡಾಪ್ಟ್ ಮಾಡಿದಾಗ ಅವ್ರಿಗೆ ಇನ್ನೂ ಮಜಾ ಸಿಗುತ್ತೆ, ಇನ್ನೂ ಚೆನ್ನಾಗಿ ಇರುತ್ತೆ ಅನಿಸುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಅದೇ ಅತ್ತೆ ಸೊಸೆ ಜಗಳ ಅಂತ ನೀವು ಕೇಳಿದಲ್ಲ, ಅದು ಯಾಕೆ ಅತ್ತೆ ಸೊಸೆ ಸೀರಿಯಲ್ಗೆ ಜಾಸ್ತಿ ಮಾಡ್ತಾರೆ ಅಂದ್ರೆ ಸೀರಿಯಲ್ ನೋಡೋದೇ ಅವರು, ಅವರಿಂದನೇ. ಅವು ಅವರು ಈಗ ಪ್ರಪಂಚದಲ್ಲಿ ನಮ್ಮ ಇಂಡಿಯನ್ನಲ್ಲಿ ತಾಳಿ ಅತ್ತೆ ಸೊಸೆ ಇವೆರಡೇ ರನ್ನಿಂಗು.
ಹ್ಮ್ ಹ್ಮ್ ಹ್ಮ್
ತಾಳಿ ಮೇಲೆ ನೀವು ಯಾವ ಕತೆ ಹೇಳಿರಲಿ ಸೂಪರ್ ಹಿಟ್ ಆಗುತ್ತೆ.
ಹ್ಮ್ ಹ್ಮ್
ಅತ್ತೆ ಸೊಸೆ ಮೇಲೆ ಎಷ್ಟು ಕತೆಗಳು ಮಾಡಿ ಸೂಪರ್ ಹಿಟ್ ಆಗುತ್ತೆ.
ಹ್ಮ್ ಹ್ಮ್
ಅದು ನಮ್ಮ ಎಮೋಷನ್ನು.
ಹ್ಮ್
ಅತ್ತೆ ಸೊಸೆ ಜಗಳ, ಇವಾಗ ಜಗಳ ಇಟ್ಟರು ಅವ್ರ ಅತ್ತೆ ಅವರ ಅವರ ಸೊಸೆ ಕನೆಕ್ಟ್ ಮಾಡ್ಕೋತಾರೆ, ಚೆನ್ನಾಗಿಟ್ರು ನೋಡಿ ಎಷ್ಟು ಚೆನ್ನಾಗಿ ಅವ್ರೇನು ಮಾತಾಡ್ಕೋತಾರೆ. ಒಟ್ಟಿನಲ್ಲಿ ಅತ್ತೆ ಸೊಸೆ ಮಧ್ಯೆ ಯಾವುದೇ ಸೀನ್ ಇಟ್ಟರು ಇವತ್ತಿಗೂ ಸೂಪರ್ ಹಿಟ್ಟೆ.
ಹ್ಮ್ ಹ್ಮ್
ಹಂಗೆ ತಾಳಿ ಮೇಲೆ ಯಾವುದೇ ಸೀನ್ ಇಟ್ಟರು, ಯಾವುದೇ ಸೀನ್ ಬರೆದ್ರು ಸೂಪರ್ ಹಿಟ್ಟೆ.
ಹ್ಮ್ ಹ್ಮ್
ಅದು ನಮ್ಮ ಎಮೋಷನ್ ಅಲ್ವಾ, ನಮ್ಮ ಹೆಣ್ಮಕ್ಳ ಎಮೋಷನು. ಅದರಿಂದ ನಾವು ಅದಕ್ಕೆ ಒತ್ತು, ತುಂಬ ಜನ ಒತ್ತು ಅದಕ್ಕೆ ಕೊಡ್ತೀವಿ ಅಷ್ಟೇ.
ಓಕೆ ಸರ್, ಈಗ ಹೆಂಗಾಗುತ್ತೆ ಅಂತಂದ್ರೆ ನೀವು ವರ್ಕ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದೆರಡು ಚಾನಲ್ ಮೂರು ಚಾನಲ್ ಈ ಥರ ಇರುತ್ತೆ, ಕಾಂಪಿಟೇಷನ್ ಅಷ್ಟು ಇರ್ತಾ ಇರಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಚಾನಲ್ಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ, ಬರುವಂಥ ಆರ್ಟಿಸ್ಟ್ಗಳು ಕೂಡ ತುಂಬಾ ಜನ ಬರ್ತಾ ಹೋಗ್ತಾರೆ. ಸೊ ಹಂಗಾಗಿ ಒಂದು ಕಾಂಪಿಟೇಷನ್ ಎಷ್ಟರ ಮಟ್ಟಿಗೆ ಇರುತ್ತೆ ಸರ್? ಆ ಚಾನಲಲ್ಲಿ ಅಷ್ಟು ಟಿ ಆರ್ ಪಿ ಹೋಗ್ತಾ ಇದೆ ಸೀರಿಯಲ್ಗಳು, ನಮಗೆ ಇಷ್ಟಿದೆ, ಇವಾಗ ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ, ನಾವು ಒಂದು ದೊಡ್ಡ ಮಟ್ಟಿಗೆ ತೊಗೊಂಡು ಹೋಗ್ಬೇಕು ಅಂತ.
ತುಂಬ ಇದೆ, ತುಂಬ ಕಷ್ಟ ಕಾಂಪಿಟೇಷನ್ನಲ್ಲಿ. ಅಂದರೆ ಹತ್ತಾರು ಜನ, ಈಗ ಒಂದು ವಸ್ತು ತೊಗೊಳಕ್ಕೆ ನಾಲ್ಕು ಜನ ಇದ್ದರೆ ಹೆಂಗಿರುತ್ತೆ, ಇರೋದೊಂದು ವಸ್ತು ನಾಲ್ಕು ಜನ ಹೋದ್ರೆ ಹೆಂಗಿರುತ್ತೆ, ಐವತ್ತು ಜನ ಹೋದರೆ ಎಷ್ಟು ಕಾಂಪಿಟೇಷನ್ ಇರುತ್ತೆ. ಹಂಗೆ ತುಂಬ ಕಷ್ಟದ ಇದು ಒಂದು ಸ್ಯಾಟಿಸ್ಫೈ ಮಾಡೋದು, ಕಂಟೆಂಟ್ ಸ್ಯಾಟಿಸ್ಫೈ ಮಾಡೋದು. ಯಾಕಂದರೆ ಪ್ರತಿದಿನ ಫ್ಯಾಕ್ಟ್ರಿ ಥರ ಕೆಲಸ ಮಾಡ್ತಾರೆ. ಈಗ ನನ್ನ ಸಿ ನನ್ನ ಕಂಪ್ನಿಯಲ್ಲಿ ನಾಲ್ಕೈದು ಸೀರಿಯಲ್ ನಡೀತಿದೆ ಅಂದರೆ ದಿನಕ್ಕೊಂದು ಸಿನಿಮಾ ಮಾಡ್ದಂಗೆ. ಯಾವುದು ಯಾವುದೇ ಪ್ರೊಡ್ಯೂಸರ್ಗಾದರೂ ತುಂಬ ಕಷ್ಟ ಪ್ರೊಡಕ್ಷನ್ ಮಾಡೋದಾಗಲಿ ಬರೆಯೋದಾಗಲಿ ಎಲ್ಲವೂ ಕಷ್ಟ. ಯಾಕಂದರೆ ಫಸ್ಟ್ ಈಸಿ ಇತ್ತು, ನೀವು ಹೇಳ್ದಂಗೆ ಕಾಂಪಿಟೇಷನ್ ಬಂದಮೇಲೆ ಕಷ್ಟ ಆಯಿತು. ಯಾಕಂದರೆ ಫೈಟ್ ಫೈಟ್ ಮಾಡಬೇಕಲ್ಲ ಈಗ ಝೀ ಮೇಲೆ ಕಲರ್ಸು, ಕಲರ್ಸ್ ಮೇಲೆ ಝೀ, ಆಮೇಲೆ ಸ್ಟಾರು, ಉದಯ, ಇಷ್ಟು ಚಾನಲ್ಗಳು ನಿಮ್ಮ ಜೊತೆಗೆ ಅದನ್ನೆಲ್ಲ ಮೀರಿ ನೀವುಗಳು ರಾಕ್ಷಸರಾಗ್ಬಿಟ್ಟಿದ್ದೀರ ನ್ಯೂಸ್ ಚಾನಲ್ಗಳು. ಹಾಂ, ನಮ್ಮದು ಟಿ ಆರ್ ಪಿ ಸ್ವಲ್ಪ ಹೊಡೆದ್ರಿ ನೀವೆಲ್ಲ ಬಂದು. ಓಕೆ, ಅದೊಂದು ನ್ಯೂಸ್ ಚಾನಲ್ ನಿಮ್ಗೆ ಏನೋ ಒಂದು ಸಿಗ್ತಾನೆ ಇರುತ್ತೆ, ಸಿಗದೇ ಹೋದನ್ನ ನಮ್ಮ ಥರನೇ. ಆ್ಯಕ್ಚುಲಿ ನಿಜ ಅಲ್ಲ, ನಮ್ಮ ಸೀರಿಯಲ್ ರೈಟ್ರಿಗಿಂತ ನೀವೇ ಬೆಸ್ಟ್ ರೈಟ್ರುಗಳು. ನಾವು ಸ್ಕ್ರೀನ್ ಪ್ಲೇ ಅಷ್ಟು ನಿಮ್ಮಷ್ಟು ಚೆನ್ನಾಗಿ ಮಾಡಲ್ಲ, ನ್ಯೂಸ್ ಮಾಡ್ದಂಗೆ. ಮ್ಯೂಸಿಕ್ಕು ಅದು ಟ್ವಿಸ್ಟಲ್ಲಿ ಕೊಡೋದ್ರಲ್ಲಿ ಹಾಂ, ಕರೆಕ್ಟ್ ಅಲ್ವಾ? ಇನ್ಮೇಲಿಂದ ನಿಮ್ಮ ನ್ಯೂಸ್ ಚಾನಲ್ ನೋಡೋಕೆ ಶುರು ಮಾಡ್ತೀನಿ. ನಾನು ಸ್ಕ್ರೀನ್ ಪ್ಲೇ ಬರೆಯೋದು ಈಸಿ ಆಗುತ್ತೆ, ಕಲಿಬೋದು ನಿಮ್ಮ ಹತ್ರ ಟ್ವಿಸ್ಟ್ಗಳು ಟರ್ನ್ಗಳು ಅಂತ. ಈ ಕಾಂಪಿಟೇಷನ್ ಡಿವೈಡ್ ಆಗುತ್ತೆ. ಇವಾಗ ಎಲೆಕ್ಷನ್ ಬಂದರೆ ನಿಮ್ಮ ನಿಮ್ಮದು ರೈಟಿಂಗ್ ಜಾಸ್ತಿ ಹೋಗುತ್ತೆ. ಇವಾಗ ಯಾವುದೋ ಒಂದು ಇಶ್ಯೂ ಆಗಿದೆ ಯಾವುದೋ ಪೊಲಿಟಿಷಿಯನ್ಸ್ದು, ಅದರಿಂದ ಅದ್ರ ಕಡೆ ನಿಮ್ಗೆ ಡೈವರ್ಟ್ ಆಗುತ್ತೆ. ಈ ಕಡೆ ಮೊದಲು ನಾವು ನೀವು ಈಗ ಏನಿತ್ತು ಅಂದರೆ ಮೊದಲಿದ್ದಿದ್ದು ಚಾನಲ್ ಟು ಚಾನಲ್ ಸೀರಿಯಲ್ ಮೇಲೆ ಫೈಟ್ ಇತ್ತು.
ಹ್ಮ್.
ಈಗ ನಿಮ್ಮ ಜೊತೆ ಫೈಟ್ ಮಾಡಬೇಕು ನ್ಯೂಸ್ ಚಾನಲ್ ಜೊತೆ. ಅದಾದಮೇಲೆ ಸ್ಪೋರ್ಟ್ಸ್ I P L ಬಂದರೆ ಅವ್ರ ಜೊತೆ ಫೈಟ್ ಮಾಡಬೇಕು.
ಕರೆಕ್ಟ್ ಕರೆಕ್ಟ್.
ನಾವಿಲ್ಲೆಲ್ಲಿ ಇವಾಗ ನಮ್ಮ ರಾಮಾಚಾರಿ ಹೀರೋ ಹೀರೋಯಿನ್ ಎಲ್ಲಿ, ವಿರಾಟ್ ಕೊಹ್ಲಿ I P L ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಎಲ್ಲಿ, ನಿಮ್ಮ ನೀವು ಹಾಕೋ ನ್ಯೂಸಲ್ಲಿ ಯಾರೋ ಬಂದು ಏನೋ ಮಾಡ್ತಿರ್ತೀರ ಅದೆಲ್ಲಿ.
ಹ್ಮ್ ಹ್ಮ್.
ಜಸ್ಟ್ ಇಮ್ಯಾಜಿನ್ ಈ ಈಕ್ವೇಷನ್ಸ್ ಎಷ್ಟು ಕಷ್ಟ ಇರುತ್ತೆ. ಯಾರ ಜೊತೆ ಯಾರು ಫೈಟ್ ಮಾಡಬೇಕು ಅಂದಾಗ. ಲೈಫ್ ಹಂಗೆ ಅಲ್ವಾ, ಯಾವುದು ಈಸಿ ಇರಲ್ಲ, ಫೈಟಿಂಗ್ ಅಷ್ಟೇ.
ಫೈನ್ ಫೈನ್.
ತುಂಬ ಇದೆ, ತುಂಬ ಕಷ್ಟ ಕಾಂಪಿಟೇಷನ್ನಲ್ಲಿ. ಅಂದರೆ ಹತ್ತಾರು ಜನ, ಈಗ ಒಂದು ವಸ್ತು ತೊಗೊಳಕ್ಕೆ ನಾಲ್ಕು ಜನ ಇದ್ದರೆ ಹೆಂಗಿರುತ್ತೆ, ಇರೋದೊಂದು ವಸ್ತು ನಾಲ್ಕು ಜನ ಹೋದ್ರೆ ಹೆಂಗಿರುತ್ತೆ, ಐವತ್ತು ಜನ ಹೋದರೆ ಎಷ್ಟು ಕಾಂಪಿಟೇಷನ್ ಇರುತ್ತೆ ಹಂಗೆ. ತುಂಬ ಕಷ್ಟದ ಇದು ಒಂದು ಸ್ಯಾಟಿಸ್ಫೈ ಮಾಡೋದು, ಕಂಟೆಂಟ್ ಸ್ಯಾಟಿಸ್ಫೈ ಮಾಡೋದು. ಯಾಕಂದರೆ ಪ್ರತಿದಿನ ಫ್ಯಾಕ್ಟ್ರಿ ಥರ ಕೆಲಸ ಮಾಡ್ತೀವಿ. ಈಗ ನನ್ನ ಸಿ ನನ್ನ ಕಂಪ್ನಿಯಲ್ಲಿ ನಾಲ್ಕೈದು ಸೀರಿಯಲ್ ನಡೀತಿದೆ ಅಂದರೆ ದಿನಕ್ಕೊಂದು ಸಿನಿಮಾ ಮಾಡ್ದಂಗೆ. ಯಾವುದು ಯಾವುದೇ ಪ್ರೊಡ್ಯೂಸರ್ಗಾದರೂ ತುಂಬ ಕಷ್ಟ ಪ್ರೊಡಕ್ಷನ್ ಮಾಡೋದಾಗಲಿ ಬರೆಯೋದಾಗಲಿ ಎಲ್ಲವೂ ಕಷ್ಟ. ಯಾಕಂದರೆ ಫಸ್ಟ್ ಈಸಿ ಇತ್ತು, ನೀವು ಹೇಳ್ದಂಗೆ ಕಾಂಪಿಟೇಷನ್ ಬಂದಮೇಲೆ ಕಷ್ಟ ಆಯಿತು. ಯಾಕಂದರೆ ಫೈಟ್ ಫೈಟ್ ಮಾಡಬೇಕಲ್ಲ. ಈಗ ಝೀ ಮೇಲೆ ಕಲರ್ಸು, ಕಲರ್ಸ್ ಮೇಲೆ ಝೀ, ಆಮೇಲೆ ಸ್ಟಾರು, ಉದಯ, ಇಷ್ಟು ಚಾನಲ್ಗಳು ನಿಮ್ಮ ಜೊತೆಗೆ ಅದನ್ನೆಲ್ಲ ಮೀರಿ ನೀವುಗಳು ರಾಕ್ಷಸರಾಗ್ಬಿಟ್ಟಿದ್ದೀರ ನ್ಯೂಸ್ ಚಾನಲ್ಗಳು. ಹಾಂ, ನಮ್ಮದು ಟಿ ಆರ್ ಪಿ ಸ್ವಲ್ಪ ಹೊಡೆದ್ರಿ ನೀವೆಲ್ಲ ಬಂದು. ಓಕೆ, ಅದೊಂದು ನ್ಯೂಸ್ ಚಾನಲ್ ನಿಮ್ಗೆ ಏನೋ ಒಂದು ಸಿಗ್ತಾನೆ ಇರುತ್ತೆ, ಸಿಗದೇ ಹೋದನ್ನ ನಮ್ಮ ಥರನೇ. ಆ್ಯಕ್ಚುಲಿ ನಿಜ ಅಲ್ಲ, ನಮ್ಮ ಸೀರಿಯಲ್ ರೈಟ್ರಿಗಿಂತ ನೀವೇ ಬೆಸ್ಟ್ ರೈಟ್ರುಗಳು. ನಾವು ಸ್ಕ್ರೀನ್ ಪ್ಲೇ.